ಎಲ್ಲರಿಗೂ ನಮಸ್ಕಾರ. Welcome back to my channel. ನಾನು ನಿಮ್ಮ ಪ್ರೀತಿಯ ಭವ್ಯ. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಳ್ತಾ ಇದ್ದೀನಿ. ನಾನು ಕೂಡ ತುಂಬಾ ಚೆನ್ನಾಗಿದ್ದೀನಿ. ಇವತ್ತಿನ ಒಂದು ವಿಡಿಯೋನ ಬೆಳಗ್ಗೆಯಿಂದನೇ ಶುರು ಮಾಡ್ತಾ ಇದ್ದೀನಿ, ಅಕ್ಕನ ಮನೆಯಿಂದ. ನಾನು, ನನ್ನ ಮಗಳು, ಹಾಗೆ ನನ್ನ ಮಗ, ಇನ್ನು ನನ್ನ ತಂಗಿ, ತಂಗಿಯವರ ಹಸ್ಬೆಂಡು ಮತ್ತು ತಂಗಿ ಮಗಳು ಎಲ್ಲರೂ ಕೂಡ ಅಕ್ಕನ ಮನೇಲಿ ಹಬ್ಬಕ್ಕೆ ಅಂತ ಬಂದಿದ್ದೀವಿ. ಹಬ್ಬ ಮುಗಿಸ್ಕೊಂಡು ಹೊರಟ್ಬಿಡೋಣ ಅಂತ ಬಂದಿದ್ವಿ, ಜಾಸ್ತಿ ದಿನ ಉಳ್ಕೊಳ್ಳೋದೇನು ಬೇಡ ಅಂತ. ಸೊ ಇನ್ನು 2 ದಿನಕ್ಕೆಲ್ಲ ತಂಗಿ ಮಗಳದ್ದು ಬರ್ತಡೇ ಇತ್ತು. ಅಕ್ಕ ಭಾವ ಅವರೆಲ್ಲ ಇಲ್ಲೇ ಮಾಡಿದ್ರೆ ಆಗುತ್ತೆ ಅಂತ ಹೇಳಿದ್ರು. ಸೊ ಹಾಗಾಗಿ ಇಲ್ಲೇ ಉಳ್ಕೊಂಡಿದ್ದು ಬರ್ತಡೇನ ಮುಗಿಸ್ಕೊಂಡು ಹೋದರೆ ಆಗುತ್ತೆ ಅಂತ ಪ್ಲ್ಯಾನ್ ಮಾಡ್ಕೊಂಡ್ವಿ. ಇನ್ನು ಬರ್ತಡೇಗೆ ಬಟ್ಟೆ ಎಲ್ಲ ತೊಗೊಬರೋದಿತ್ತು. ಸೊ ಇವತ್ತು ಆ ಒಂದು ವಿಡಿಯೋಗಳನ್ನು ಕೂಡ ನಾನು ನಿಮ್ಗಳ ಜೊತೆ ಶೇರ್ ಮಾಡ್ಕೊತೀನಿ. ಸೊ ಫ್ರೆಂಡ್ಸ್, ನನ್ನ ಈ ಒಂದು ಚಾನಲ್ಗೆ ನೀವೇನಾದರೂ ಹೊಸಬ್ರಾಗಿದ್ದರೆ ದಯವಿಟ್ಟು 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 ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಹಾಗೆಯೇ ಇಷ್ಟ ಆಯಿತು ಅಂತಂದರೆ ಒಂದು ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ವಿಡಿಯೋನ ಎಲ್ಲೂ ಕೂಡ ಸ್ಕಿಪ್ ಮಾಡದೆ ಪೂರ್ತಿಯಾಗಿ ನೋಡಿ ಫ್ರೆಂಡ್ಸ್. ಬನ್ನಿ ಹಾಗಾದರೆ ಇವತ್ತಿನ ಒಂದು ವಿಡಿಯೋನ ಶುರು ಮಾಡೋಣ. ಬೆಳಗಿನ ತಿಂಡಿಗೆ ರೊಟ್ಟಿ ಮತ್ತು ಚಿಕನ್ ಗೊಜ್ಜು ಮತ್ತು ಚಿಕನ್ ಸಾಂಬಾರಿತ್ತು. ಯಾರಿಗೆ ಯಾವ್ದು ಬೇಕು ಅನ್ನೋದನ್ನ ಹಾಕಿಸ್ಕೊಂಡು ತಿನ್ಕೊಂಡ್ರು. ಇನ್ನು ನನ್ನ ತಂಗಿ ರೊಟ್ಟಿನ ಮಾಡಿದ್ಲು, ನಾನು ಬೇಯಿಸ್ಕೊಂಡೆ. ಇನ್ನು ಎಲ್ಲರೂ ತಿಂಡಿನ ತಿನ್ಕೊಂಡು ಸೊ ಇಲ್ಲಿ ನಮ್ಮ ಅಕ್ಕವರ ಅತ್ತಿಗೆ ಮನೆ ಹತ್ರ ಬಂದಿದ್ವಿ. ಅಲ್ಲೇ ಸ್ವಲ್ಪ ದೂರ ಆಗುತ್ತೆ. ಎಲ್ಲರೂ ತಿಂಡಿನ ತಿನ್ಕೊಂಡು ಬಂದಿದ್ದೀವಿ. ಇನ್ನು ನಮ್ಮ ಅಕ್ಕ ಅಂಗಡಿನ ನೋಡ್ಕೋಬೇಕು, ನಾನು ಬರೋದಿಲ್ಲ, ನೀವು ಹೋಗಿ ಅಂತ ಹೇಳಿದ್ಲು. ಸೊ ಹಾಗಾಗಿ ನಾವು ಬಂದಿದ್ದೀವಿ. ಇನ್ನು ಅವ್ರ ಮನೇಲಿ ಒಂದು ಚಿಕ್ಕ ಪಾಪು ಇತ್ತು. ಸೊ ಅದನ್ನ ಆಟ ಆಡಿಸ್ಕೊಂಡು ಕೂತ್ಕೊಂಡಿದ್ವಿ. ಇನ್ನು ನಾನು ಪಾಪುನ ಎತ್ಕೊಂಡಿದ್ದೆ. ಇನ್ನು ಇಬ್ರು ಕೂಡ, ಗೊಂಬೆ ಮತ್ತು ಮುದ್ದು ಇಬ್ರು ಕೂಡ ಆ ಪಾಪನ ನೋಡಿ ಖುಷಿ ಪಡ್ತಾಯಿದ್ರು. ಸ್ವಲ್ಪ ಹೊತ್ತು ಎತ್ಕೊಂಡು ಆಟ ಆಡಿಸಿದ್ವಿ. ಇನ್ನು ಚಲ್ವತ್ಕೆ ಅವರು ಟೀನ ಮಾಡ್ಕೊಂಬಂದರು. ಟೀ ಕುಡಿದು ಸ್ವಲ್ಪ ಹೊತ್ತು ಕೂತ್ಕೊಂಡು ಮಾತಾಡಿ ಪಾಪುನ ಆಟ ಆಡಿಸಿ ಮಕ್ಳುಗಳು ಕೂಡ ಅಲ್ಲಿ ಆಟ ಆಡಿದ್ರು. ಸೊ ಎಲ್ಲ ಮುಗಿಸ್ಕೊಂಡು ಸ್ವಲ್ಪ ಹೊತ್ತು ಅಂದರೆ ಒಂದು ಮುಕ್ಕಾಲು ಗಂಟೆ ಅಲ್ಲೇ ಕೂತ್ಕೊಂಡು ಮಾತಾಡಿ. ಇನ್ನು ನಮ್ಮ ಹುಡುಗರುಗಳಿಗೆ ಅವ್ರ ಮನೇಲಿ ಒಬ್ಳು ಖುಷಿ ಅಂತ ಇದ್ಲು. ಸೊ ಅವಳ ಜೊತೆಗೂ ಆಟ ಆಡ್ಕೊಂಡು ಕೂತ್ಕೊಂಡಿದ್ರು. ಇನ್ನು ನನ್ನ ಮಗಳಿಗೆ ಈ ಥರ ಜೋಲೆ ಅಂತಂದರೆ ಮಕ್ಕಳನ್ನ ಮಲಗಿಸೋದಕ್ಕೆ ಮಾಡಿರ್ತಾರಲ್ಲ ಜೋಲೆ, ಅದು ಅಂತಂದರೆ ತುಂಬ ಅಂದರೆ ತುಂಬಾ ಇಷ್ಟ. ಅಲ್ಲೇ ಪಾಪನ ಆಟ ಆಡಿಸ್ಕೊಂಡು ನನ್ನ ತಂಗಿ ಮಗಳು ಮತ್ತು ಹಾಗೆ ನನ್ನ ಮಗಳೂ ಅಲ್ಲೇ ಕೂತ್ಕೊಂಡಿದ್ರು. ಇನ್ನು ನಾವು ಮಾತಾಡ್ಕೊಂಡು ಹೊರಟ್ವಿ. ಸ್ವಲ್ಪ ಹೊತ್ತು ಆಟ ಆಡ್ಕೊಂಡು ಬರ್ತಾರೆ ಅಂತ ಹೇಳ್ಬಿಟ್ಟು ನಾವು ಹೋಗ್ತಾ ಇದ್ದೀವಿ. ಜಾಸ್ತಿ ದೂರ ಏನಿಲ್ಲ, ನಮ್ಮ ಅಕ್ಕ ಅವ್ರ ಮನೆಗೂ ಮತ್ತು ಅವ್ರ ಅತ್ತಿಗೆ ಅವ್ರ ಮನೆ ಹತ್ರಕ್ಕೂ ಸ್ವಲ್ಪ ದೂರ ಆಗುತ್ತೆ ಅಷ್ಟೇ. ಸೊ ಇನ್ನು ನಾವೆಲ್ಲರೂ ಕೂಡ ಹೋಗ್ತಾ ಇದ್ದೀವಿ. ಇನ್ನು ನನ್ನ ತಂಗಿ ಮಗಳಿಗೆ ಬಟ್ಟೆ ತೊಗೊಬರೋದಿತ್ತು. ಟೈಮ್ ಆಗಲೇ 12:30 ಆಗೋಗಿತ್ತು. ಸೊ ಇನ್ನು ಅಕ್ಕ ಮನೆ ಕೆಲಸ ಎಲ್ಲ ಮುಗಿಸ್ಕೊಂಡು ಅಂಗಡಿ ನೋಡ್ಕೊತಾ ಇದ್ಲು. ಇನ್ನು ಮಕ್ಕಳು ಕೂಡ ನಾವಿನ್ನೂ ಮನೆ ಹತ್ರ ಬಂದೇ ಇರಲಿಲ್ಲ. ಸೊ ಆಗ್ಲೇ ಬಂದುಬಿಟ್ಟು ನಾವು ಬರ್ತೀವಿ ಅಂತ ಹೇಳಿ ಬಂದವ್ರು ಡೈರೆಕ್ಟ್ ಮನೆ ಹತ್ರ ಬರಲಿಲ್ಲ. ನಮ್ಮ ಅಕ್ಕವ್ರ ಮನೆ ಆಪೋಸಿಟ್ ಒಂದು ಮನೆ ಇದೆ. ಸೊ ಅಲ್ಲಿಗೆ ಹೋಗ್ತಾಳೆ ನನ್ನ ತಂಗಿ ಮಗಳು. ಸೊ ಅವಳು ಹೋಗೋದನ್ನ ನೋಡಿ ನನ್ನ ಮಗಳೂ ಕೂಡ ಅಲ್ಲೇ ಕೂತ್ಕೊಂಡು ಆಟ ಆಡ್ತಾ ಇದ್ಲು. ಇನ್ನು ಅಕ್ಕ ಮಧ್ಯಾಹ್ನದ ಊಟಕ್ಕೆ ಅಂತ ಅಡುಗೆ ಎಲ್ಲ ರೆಡಿ ಮಾಡಿದ್ಲು. ಸೊ ಇನ್ನು ನಾವು ಹುಣ್ಸೂರ್ಗೆ ಹೋಗಿ ಬಟ್ಟೆ ತೊಗೊಬರೋಣ ಅಂತ ರೆಡಿಯಾಗಿ ಕೂತ್ಕೊಂಡಿದ್ದು. ಇನ್ನು ಊಟ ಮುಗಿಸ್ಕೊಂಡು ಹೋದರೆ ಸರಿ ಹೋಗುತ್ತೆ ಅಂತ ಹೇಳ್ಬಿಟ್ಟು ಕೂತ್ಕೊಂಡಿದ್ವಿ. ಎಲ್ಲರೂ ಅವ್ರವ್ರ ಕೆಲಸದಲ್ಲಿ ಬ್ಯುಸಿಯಾಗಿದ್ದಾರೆ. ಕೆಲಸ ಅಂತ ಏನಿಲ್ಲ, ಫೋನ್ ನೋಡೋದ್ರಲ್ಲಿ ಬ್ಯುಸಿಯಾಗಿದ್ದಾರೆ, ಅದೇ ಒಂದು ಕೆಲಸ. ಇನ್ನು ಊಟ ಮುಗಿಸ್ಕೊಂಡು ಹೋದರೆ ಸರಿ ಹೋಗುತ್ತೆ, ಇನ್ನು ಅಲ್ಲಿ ಒಂದ್ಸಲ ಏನು ಹೊರಗಡೆ ಊಟ ಮಾಡೋದು ಅಂತ ಹೇಳ್ಬಿಟ್ಟು ಊಟ ಮುಗಿಸ್ಕೊಂಡು ಹೋದರೆ ಆಗುತ್ತೆ ಅಂತ ರೆಡಿಯಾಗಿ ಕೂತ್ಕೊಂಡಿದ್ದೀವಿ. ಇನ್ನು ನನ್ನ ತಂಗಿ ಮಗಳು ನಾನು ಬರ್ತೀನಿ ಅಂತ, ಇನ್ನು ನನ್ನ ಮಗಳು ನಾನು ಬರ್ತೀನಿ ಅಂತ ಇದ್ರು. ಸೊ ಇಬ್ಬರೂ ಕರ್ಕೊಂಡು ಹೋಗ್ತಿಲ್ಲ, ನಾನು ಮತ್ತು ನಮ್ಮ ಅಕ್ಕನ ಮಗಳು ಇಬ್ಬರೇ ಹೋಗ್ತಾ ಇರೋದು. ಇನ್ನು ನನ್ನ ಮಗಳನ್ನ ನಮ್ಮ ಅಕ್ಕನ ಮಗಳು ಎರಡನೇವಳು ಎತ್ಕೊಂಡು ಆಟ ಆಡಿಸ್ತಾ ಇದ್ದಾಳೆ. ಫೋನ್ ನೋಡೋರು ನೋಡ್ತಿದ್ದಾರೆ, ಮಾತಾಡೋರು ಮಾತಾಡ್ತಿದ್ದಾರೆ. ಸೊ ಇನ್ನು ನನ್ನ ಮಗಳನ್ನ ನಮ್ಮ ಅಕ್ಕನ ಮಗಳು ಎತ್ಕೊಂಡು ಆಟ ಆಡಿಸ್ತಾ ಇದ್ದಾಳೆ. ಇನ್ನು ನಮ್ಮ ಅಕ್ಕ ಅಡುಗೆ ಮಾಡ್ತಾಯಿದ್ಲು. ಸೊ ಮುದ್ದೆಗಿಟ್ಟಿದ್ದೀನಿ, mudde ಊಟ ಮಾಡ್ಕೊಂಡು ಹೋಗೋರಂತೆ ಅಂತ ಹೇಳ್ಬಿಟ್ಟು ಮಾತಾಡಿಕೊಂಡು ನಗಾಡ್ಕೊಂಡು ಅಂಗಡಿ ಹತ್ರ ಹೋದ್ಲು. ಸೊ ಇನ್ನು mudde ಅಂತ ಅಂದರೆ ನನಗಂತೂ ತುಂಬಾ ಇಷ್ಟ. ಸೊ ಯಾಕೆಂದರೆ ನಾನು ಜಾಸ್ತಿ ಮುದ್ದೆನ ಮಾಡೋದಿಲ್ಲ, ನಾನು ಒಬ್ಳಿಗೋಸ್ಕರ ಮುದ್ದೆನ ಮಾಡಬೇಕಲ್ಲ ಅಂತ. ಇನ್ನು ನಮ್ಮನೆಯವರು ಇದ್ದರೆ ಮಾತ್ರ ನಾನು ಮುದ್ದೆನ ಮಾಡ್ತೀನಿ. ಅಂದರೆ ಇವಾಗ ನಮ್ಮನೆಯವರು ಪ್ರತಿದಿನ ಇರ್ತಾರೆ, ಆದರೆ ಊಟದ ಟೈಮಿಗೆ ಯಾವಾಗ ಬರ್ತಾರೆ ಆ ಟೈಮಲ್ಲಿ ಮಾತ್ರ ಮುದ್ದೆನ ಮಾಡ್ತೀನಿ. ಅವ್ರು ಊಟದ ಟೈಮಿಗೆ ಬರೋದು ಕಡಿಮೆ, ಲೇಟಾಗೇ ಬರೋದು. ಹಾಗಾಗಿ ನಾನು mudde ಮಾಡೋದನ್ನು ಕೂಡ ಕಡಿಮೆನೇ. ಇನ್ನು ಅಮ್ಮನ ಮನೆಗೆ ಹೋದರೆ ಅಲ್ಲೂ ಕೂಡ ಮುದ್ದೆನ ಮಾಡ್ತಾರೆ. ಇನ್ನು ಈ ರೀತಿ ಹೊರಗಡೆ ಎಲ್ಲಾದ್ರೂ ಹೋದಾಗ, ಅಂದರೆ ಇವಾಗ ತಂಗಿ ಮನೆ ಅಕ್ಕನ ಮನೆ ಅಂತೆಲ್ಲ ಹೋದಾಗ mudde ಮಾಡಿದ್ರೆ mudde ಊಟನ ಮಾಡ್ತೀವಿ, mudde ಊಟನ ಮಿಸ್ ಮಾಡ್ಕೊಳ್ಳೋದಿಲ್ಲ. ಸೊ ಇನ್ನು ಊಟ ಎಲ್ಲ ಮುಗಿಸ್ಕೊಂಡು ಹುಣಸೂರ್ಗೆ ಹೋಗೋಣ ಅಂತ ಹೇಳ್ಬಿಟ್ಟು ನಮ್ಮ ಅಕ್ಕನ ಮಗಳು, ದೊಡ್ಡ ಮಗಳು ಮತ್ತು ನಾನು ಹೋಗ್ತಾ ಇದ್ದೀವಿ. ಇನ್ನು ನಾವು ಹಬ್ಬನ ಮುಗಿಸ್ಕೊಂಡು ಮಾರನೇ ದಿನಕ್ಕೆ ವಾಪಸ್ ಹೋಗ್ಬಿಡೋಣ, ನಮ್ಮೂರಲ್ಲಿ ಅಂದರೆ ಇವಾಗ ಹಾಸನಲ್ಲೇ ಬರ್ತಡೇನ ಮಾಡಿಕೊಂಡ್ರೆ ಆಗುತ್ತೆ ಅಂತ ಹೇಳಿ ಅಂದ್ಕೊಂಡಿದ್ದು. ಸೊ ಇಲ್ಲಿ ಬಂದಾದಮೇಲೆ ನಮ್ಮ ಅಕ್ಕ ಮತ್ತು ಭಾವ ಅವರೆಲ್ಲ, ಪ್ರಜು ಅಂದರೆ ನಮ್ಮ ಅಕ್ಕನ ಮಗ, ಅವನು ಹೊರಗಡೆ ಬೆಂಗಳೂರಲ್ಲಿ ಓದ್ತಿರೋದು. ಸೊ ಅವನು ಇವಾಗ ಇಲ್ಲಿದ್ದಾನೆ. ಇನ್ನು ಅಕ್ಕನ ಮಕ್ಕಳು ಇಬ್ಬರೂ ಕೂಡ ಇಲ್ಲೇ ಇದ್ದಾರೆ. ಇಲ್ಲೇ ಮಾಡಿದ್ರೆ ಆಗುತ್ತೆ ಅಂತ ಹೇಳಿ ಫೋರ್ಸ್ ಮಾಡಿದ್ರು. ಸೊ ಹಾಗಾಗಿ ಇನ್ನು ಅಷ್ಟೊಂದೆಲ್ಲ ಹೇಳ್ತಿದ್ರಲ್ಲ, ಹೆಂಗೆ ಹೋಗೋಕ್ಕಾಗುತ್ತೆ ಅಂತ ಹೇಳಿ ಇಲ್ಲೇ ಬರ್ತಡೇನೆ ಮಾಡಿದ್ರೆ ಆಗುತ್ತೆ ಅಂತ ಪ್ಲ್ಯಾನ್ ಮಾಡ್ಕೊಂಡಿದ್ದಾಯಿತು. ಇನ್ನು ಹುಣಸೂರಿಗೆ ಬಂದು ಬಟ್ಟೆನ ನೋಡೋಣ ಅಂತ ಹೋದ್ವಿ. ಒಂದೆರಡು ಅಂಗಡಿಯಲ್ಲಿ ಯಾವುದು ನಮಗೆ ಇಷ್ಟ ಆಗಲಿಲ್ಲ. ಸೊ ಅಲ್ಲೇ ಒಂದು ಸೇಲ್ ಇತ್ತು. ಸೊ ಅಲ್ಲಿ ನೋಡೋಣ ಅಂತ ಹೇಳ್ಬಿಟ್ಟು ಹೋದ್ವಿ, ಏನಾದರೂ ತೊಗೋಬೇಕು ಅಂತ ಅನ್ಸಿದ್ರೆ ತೊಗೊಳ್ಳೋಣ ಅಂತ. ಇನ್ನು ನನ್ನ ತಂಗಿ ಮಗಳು ಶೂಸ್ ಹಾಕೊಂಬಂದಿದ್ಲು, ಅದೇ ಥರ ಶೂಸ್ ಬೇಕು ಅಂತ ನನ್ನ ಮಗಳು ಹಠ ಮಾಡ್ತಾಯಿದ್ಲು. ಸೊ ನೋಡೋಣ, ಆ ಥರ ಏನಾದರೂ ಸಿಕ್ಕಿದ್ರೆ ತೊಗೊಳ್ಳೋಣ ಅಂತ ಬಂದೆ. ಸೊ ಶೂ ಚೆನ್ನಾಗಿರೋದೇ ಸಿಕ್ತು, ಸೇಮ್ ಅದೇ ಥರದ್ದು ಸಿಕ್ತು. ಮತ್ತು ಇನ್ನೊಂದು ನಾನೊಂದು ವೆನಿಟಿ ಬ್ಯಾಗ್ನ ತೊಗೊಂಡೆ, ನನಗೆ ಡೈಲಿ ಯೂಸಿಗೆ ಇರಲಿಲ್ಲ ಅಂತ ಹೇಳಿ. ಸೊ ಇನ್ನು ನನಗೆ ಸ್ಲಿಪ್ಪರು ಮತ್ತು ಶೂಸ್ ಏನಾದ್ರು ತೊಗೊಳ್ಳೋಣ ಅಂತ ಹೋದರೆ ಸೈಜು ಸಿಗ್ತಿರ್ಲಿಲ್ಲ, ಅಂದರೆ ನಂದು ಕಾಲು ಸ್ವಲ್ಪ ದೊಡ್ಡದಿರೋದ್ರಿಂದ. ಇಲ್ಲಿ ಶೂಸ್ ಸಿಕ್ತು, ಆ ಶೂ ಒಂದು ಜೊತೆನ ತೊಗೊಂಡೆ. ಇನ್ನು ನಮ್ಮ ಅಕ್ಕನ ಮಗಳು ಒಂದು ಬ್ಯಾಗ್ನ ತೊಗೊಂಡ್ಲು. ಸೊ ಅದನ್ನೆಲ್ಲ ತೊಗೊಂಡು ಇನ್ನು ಬಟ್ಟೆ ಅಂಗಡಿಗೆ ಹೋಗಿ ನಾವು ಇಷ್ಟಪಟ್ಟಿದ್ದು ಸೈಜು ಸಿಗ್ತಾ ಇರಲಿಲ್ಲ. ಒಂದು 4-5 ಅಂಗಡಿನ ಹುಡ್ಕಾಡಿದ್ವಿ. ಕೊನೆಗೆ ಫೈನಲಿ ನಮ್ಗೆ ಇಷ್ಟ ಆಗಿರೋವಂಥದ್ದು ಸಿಕ್ತು. ಸ್ವಲ್ಪ ದೊಡ್ಡ ಸೈಜ್ ಸಿಕ್ತು, ಅದನ್ನು ಮನೇಲಿ ಆಲ್ಟ್ರ್ ಮಾಡ್ಕೊಂಡ್ರೆ ಆಗುತ್ತೆ ಅಂತ ತೊಗೊಂಡ್ವಿ. ಇನ್ನು ನನ್ನ ಮಗಳೂ ಹಠ ಮಾಡ್ತಾಳಲ್ಲ ಅಂತ ಅವಳಿಗೂ ಕೂಡ ತೊಗೊಂಡೆ. ಸೊ ಇಬ್ಬರಿಗೂ ಸೇಮು ಬಟ್ ಕಲರ್ ಚೇಂಜ್ ಇರೋ ಅಂಥದ್ದನ್ನು ತೊಗೊಂಡು ಅಲ್ಲಿಂದ ಬ್ಯಾಂಗಲ್ ಸ್ಟೋರ್ಗೆ ಹೋಗಿ ಅಲ್ಲಿ ಸ್ವಲ್ಪ ಬಲೂನ್ಸ್ ಎಲ್ಲ ತೊಗೊಳ್ಳೋದಿತ್ತು, ಅದನ್ನೆಲ್ಲ ತೊಗೊಂಡು ಇನ್ನು ನೈಟ್ ಕೇಕ್ ಕಟ್ಟಿಂಗಿಗೆ ಅಂದರೆ ಇವಾಗ ಬರ್ತಡೇ ಇರೋದು ನಾಳೆ, ಇವತ್ತು 12 ಗಂಟೆಗೆ ಕಟ್ ಮಾಡಿಸೋಣ ಅಂತ ಹೇಳ್ಬಿಟ್ಟು 1 kg ಅಷ್ಟು ಕೇಕ್ನ ಪೈನಾಪಲ್ ಫ್ಲೇವರ್ದು ಅಲ್ಲೇ ಇದ್ದು ಫ್ರೆಶ್ಶಾಗಿ ಮಾಡಿಸ್ಕೊಂಡು ತೊಗೊಂಡು ಬರ್ತಾ ಇದ್ದೀವಿ. ಇನ್ನು ನನ್ನ ಮಗಳನ್ನ ಈ ಥರ ಬಿಟ್ಟು ನಾನು ಎಲ್ಲೂ ಹೋಗೇ ಇರಲಿಲ್ಲ, ಇವತ್ತೇ ಫಸ್ಟು. ಅಂದರೆ ಅಮ್ಮನ ಹತ್ರ ಬಿಟ್ಟು ಹೋಗ್ತಾ ಇದ್ದೆ, ಹೀಗೆ ನನ್ನ ತಂಗಿ ಮತ್ತು ನಮ್ಮ ಅಕ್ಕವ್ರ ಜೊತೆ ಎಲ್ಲ ಎಲ್ಲೂ ಬಿಟ್ಟು ಹೋಗಿರಲಿಲ್ಲ. ಸೊ ಬರ್ತಿದ್ದಂಗೆ ಅವಳು ಓಡ್ ಬಂದು ಖುಷಿ ಖುಷಿಯಿಂದ ಅಮ್ಮ ಅಂತ ತಪ್ಕೊಂಡು ಆಟ ಆಡಿದ್ಲು. ಸೊ ಇನ್ನು ಬರ್ತಿದ್ದಂಗೆ ನಾವು ತೊಗೊಂಬಂದಿರೋದನ್ನ ಎಲ್ಲರೂ ನೋಡ್ತಾಯಿದ್ರು, ಬಟ್ಟೆ ಎಲ್ಲ ಹಾಕಿ ನೋಡಿದ್ರು. ಇನ್ನು ನನ್ನ ಮಗಳಿಗೂ ಸ್ವಲ್ಪ ದೊಡ್ಡ ಸೈಜೇನೆ, ಅವಳಿಗೂ ಸ್ವಲ್ಪ ದೊಡ್ಡ ಸೈಜೇನೆ ತೊಗೊಂಬಂದಿದ್ದು. ಸೊ ಆಲ್ಟ್ರ್ ಮಾಡಿದ್ರೆ ಆಗುತ್ತೆ, ಇನ್ನು ಮಿಷನ್ ಮನೇಲೇ ಇತ್ತಲ್ಲ, ಸೊ ಆಲ್ಟ್ರ್ ಮಾಡಿದ್ರೆ ಆಗುತ್ತೆ ಅಂತ ಸುಮ್ಮನೆ ಆದೆ. ಸೊ ಎಲ್ರಿಗೂ ಇಷ್ಟ ಆಯಿತು ತೊಗೊಬಂದಿದ್ದ ಬಟ್ಟೆಗಳು. ಇನ್ನು ನನ್ನ ಮಗ ಎಲ್ಲ ರೇಗಿಸ್ತಾಯಿದ್ರು, ಈ ಟೈಮಿಗೆ ಹುಣಸೂರನ್ನೇ ತೊಗೊಂಬಂದ್ಬಿಡ್ಬೋದಿತ್ತು, ಅಷ್ಟೋ ತನಕ ತೊಗೊಂಡ್ರಿ ನೀವು ಅಂತ. ಒಂದು ಕಡೆ ಹೋದಾಗ ಇಷ್ಟೇ ಟೈಮ್ ಆಗುತ್ತೆ ಅಂತ ಹೇಳೋಕ್ಕಾಗಲ್ಲ. ಅದರಲ್ಲೂ ಈ ಥರ ಬಟ್ಟೆ ಅಥವಾ ಏನೇನಾದರೂ ತೊಗೊತೀವಿ ಅಂತ ಹೋದಾಗ ಟೈಮ್ ಆಗಿದ್ದು ಗೊತ್ತೇ ಆಗೋದಿಲ್ಲ. ಸೊ ಇನ್ನು ರಾತ್ರಿ ಊಟಕ್ಕೆ ಬೇಳೆ upsaru ಮಾಡಿದ್ಲು. ಸೊ ನಮ್ಮ ಕಡೆ ಎಲ್ಲ ಈ ರೀತಿ ಉಪ್ಪು ಸಾಂಬಾರು ಮಾಡೋದಿಲ್ಲ, ಬಸ್ಸಾಂಬಾರು ಮಾತ್ರ ಮಾಡೋದು. ನನಗಂತೂ ಈ ಥರ ಉಪ್ಪೆಸರು ಮಾಡಿಕೊಂಡು ಈ ಥರ ಖಾರ ಮಾಡ್ಕೊಂಡು ಬಿಸಿ ಬಿಸಿ mudde ಊಟ ಮಾಡೋದು ಅಂತಂದರೆ ತುಂಬಾ ಇಷ್ಟ. ಅದರಲ್ಲೂ 2 ದಿನದಿಂದ ಚಿಕನು ಮಟನು ತಿಂದು ಬೇಜಾರಾಗೋಗಿತ್ತು. ಸೊ ಇವತ್ತು ಉಪ್ಪೆಸರು ಮತ್ತು ಮುದ್ದೆನ ಮಾಡಿದ್ಲು. ಭರ್ಜರಿಯಾಗಿ mudde ಊಟನ ಮುಗಿಸ್ಕೊಂಡು ಇನ್ನು ಕುತ್ಕೊಂಡು ಸ್ವಲ್ಪ ಹೊತ್ತು ಮಾತಾಡಿದ್ವಿ. ಸೊ ಇನ್ನು ಮಕ್ಕಳೆಲ್ಲ ಮಲಗಿಬಿಡ್ತಾರೆ ಅಂತ ಹೇಳಿ ಎಲ್ಲರೂ ಕೂಡ ಮಾತಾಡಿಕೊಂಡು ಕೇಕ್ ಕಟ್ ಮಾಡಿಸ್ಬಿಡೋಣ, ಇನ್ನು ಮಲಗಿದ ಮೇಲೆ ಅವ್ರನ್ನ ಎದ್ದೇಳಿಸಿ ಕಟ್ ಮಾಡಿಸೋದಕ್ಕೆ ಆಗೋದಿಲ್ಲ ಅಂತ ಹೇಳಿ ಕೇಕ್ ಕಟ್ ಮಾಡಿಸೋದಕ್ಕೆ ಅಂತ ರೆಡಿ ಮಾಡ್ಕೊತಾ ಇದ್ದೀವಿ. ಮಕ್ಕಳು ಮಲ್ಕೊಂಡ್ರು ಅಂತಂದರೆ ಎದ್ದೇಳ್ಸೋಕ್ಕಾಗೋದಿಲ್ಲ, ಎದ್ದೇಳಿಸಿದ್ರೂ ಕೂಡ ಅವು ಸಮಾಧಾನ ಅಂತ ಅನಿಸೋದಿಲ್ಲ, ನಿದ್ದೆಗಣ್ಣಲ್ಲಿರ್ತವೆ. ಇನ್ನು ನನ್ನ ತಂಗಿ ಮಗಳು ಅಂತ ಅಂದರೆ ಅವಳು ಇನ್ನೂ ಸ್ವಲ್ಪ ಜೋರೇನೆ. ಸೊ ಸುಮ್ಮನೆ ಅಳಿಸೋದೇನಕ್ಕೆ ಮಕ್ಕಳನ್ನ ಅಂತೇಳಿ ಎದ್ದಾಗ್ಲೇ ಕೇಕ್ ಕಟ್ ಮಾಡಿಸಿದ್ರಾಗುತ್ತೆ ಅಂತೇಳಿ ಕಟ್ ಮಾಡಿಸ್ತಾ ಇದ್ದೀವಿ. ಚೆನ್ನಾಗಿತ್ತು, ಖುಷಿ ಆಯಿತು. ಇನ್ನು ಒಂದು ಬೇಜಾರೇನು ಅಂತ ಅಂದರೆ ನಮ್ಮನೆಯವರೊಬ್ಬರು ಮಿಸ್ಸು. ಮುದ್ದುಗೆ ನಮ್ಮನೆಯವರು ಅಂತ ಅಂದರೆ ತುಂಬಾ ಇಷ್ಟ. ಸೊ ಅವರೊಬ್ಬರು ಇಲ್ಲ ಅನ್ನೋದೊಂದು ಬೇಜಾರು. ಸೊ ಅವರೂ ಕೂಡ ಬೇಜಾರು ಮಾಡಿಕೊಂಡ್ರು, ಹಾಸನಲ್ಲೇ ಮಾಡಿದ್ರೆ ಆಗುತ್ತೆ ಅಂತೇಳಿ ಇಲ್ಲಿ ಮಾಡ್ತಿದ್ದಾರೆ ಅಂತ. ಇನ್ನು ನನ್ನ ತಂಗಿ ಮಗಳು ಅವಳೇನೆ ಕೇಕೆಲ್ಲ ಕಟ್ ಮಾಡಿ ಎಲ್ರಿಗೂ ಕೂಡ ತಿನ್ನಿಸ್ತಾ ಇದ್ಲು. ಸೊ ಇನ್ನು ಎಲ್ಲರೂ ಕೂಡ ಕೇಕೆಲ್ಲ ಕಟ್ ಮಾಡಿ ತಿನ್ನಿಸಿ ಫೋಟೋಸು ವೀಡಿಯೋಸು ಎಲ್ಲ ತಗೊಂಡಿದ್ದಾಯಿತು. ನಾವು 12 ಗಂಟೆ ಕೇಕ್ನ ಕಟ್ ಮಾಡಿಸೋದಕ್ಕೆ ಶುರು ಮಾಡಿದ್ರೆ ಎಲ್ಲ ಮುಗಿಸಿ ಮಲ್ಕೋ ಅಷ್ಟರೊಳಗಡೆ 11 ಗಂಟೆ ಆಗಿಬಿಡುತ್ತೆ. ಅಲ್ಲಿ ತನಕ ಮಕ್ಕಳು ಎದ್ದಿರೋದಿಲ್ಲ. ಅದಕ್ಕೇ ಮಕ್ಕಳು ಆಟ ಆಡುವಾಗಲೇ. ಸೊ ಇವಾಗನೂ ಏನು ಟೈಮು 10:45 11 ಗಂಟೆ ಹತ್ತತ್ರ ಆಗಿದೆ. ಇವಾಗ ನಾವು ಕೇಕೆಲ್ಲ ಕಟ್ ಮಾಡಿಸಿ ಫೋಟೋಸು ವೀಡಿಯೋಸ್ ಎಲ್ಲ ತಕ್ಕೊಂಡು ಮಾತಾಡಿಕೊಂಡು ಆ ಕೇಕು ಗೀಕು ತಿನ್ಕೊಂಡು ಮಲ್ಕೊಳ್ಳೋ ಅಷ್ಟರೊಳಗಡೆ 12 ಗಂಟೆ ಮೇಲೆ ಆಗೇ ಬಿಡುತ್ತೆ. ಪರವಾಗಿಲ್ಲ, ಹೇಗೋ ಸ್ವಲ್ಪ ಸಮಾಧಾನವಾಗಿ ಎಲ್ಲರ ಜೊತೆಗೂ ಕೇಕ್ ತಿನ್ನಿಸ್ಕೊಂಡ್ಲು. ಇನ್ನು ನಮ್ಮ ಅಕ್ಕನ ಮಗ ಇವನು. ಸೊ ಇವನು ಯಾವ ಫೋಟೋ ವೀಡಿಯೋಸಲ್ಲೂ ಇರಲಿಲ್ಲ. ಫಸ್ಟ್ ಟೈಮು ಈ ಥರ ಫೋಟೋಸು ವೀಡಿಯೋಸ್ಗೆಲ್ಲ ಬಂದಿರೋದು. ಅವನಿಗೆ ತುಂಬ ಅಂದರೆ ತುಂಬಾ ನಾಚಿಕೆ ಸ್ವಭಾವ. ಸೊ ಇನ್ನು ಕೇಕ್ ಕಟ್ಟಿಂಗ್ ಎಲ್ಲ ಆಯಿತು. ಕೇಕ್ ಎಲ್ಲರೂ ತಿನ್ಕೊಂಡು ಸೊ ಸ್ವಲ್ಪ ಹೊತ್ತು ಕೂತು ಮಾತಾಡಿ ಆಮೇಲೆ ಮಲ್ಕೊಂಡಿದ್ದಾಯಿತು. ಸೊ ಬರ್ತಡೇ ಒಂದು ವೀಡಿಯೋನು ಕೂಡ ನಾನು ನಿಮ್ಗಳ ಜೊತೆ ಶೇರ್ ಮಾಡ್ಕೊತೀನಿ ನಾಳೆ ಒಂದು ವೀಡಿಯೋದಲ್ಲಿ. ಸೊ ಫ್ರೆಂಡ್ಸ್, ಇದಿಷ್ಟು ಇವತ್ತಿನ ಒಂದು ವೀಡಿಯೋ ಆಗಿತ್ತು. ಈ ಒಂದು ವೀಡಿಯೋ ನಿಮಗೆಲ್ಲ ಇಷ್ಟ ಆಯಿತು ಅಂತ ಅಂದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ಧನ್ಯವಾದಗಳು.